ಈಗ ಎಲ್ಲ ಕೆಲಸ ಅಂತೂ ಆಗ್ಯದ ರೀ, ಮನೆ ಕೆಲಸ ಅಂತೂ ಭಾಂಡಿ ಕಸ ಎಲ್ಲನೂ ಆಗ್ಯದ. ಒಂದು ಸ್ವಲ್ಪ ಈಗ ರಂಗೋಲಿ ಹಾಕಿ ಇನ್ನೂ ಅಡುಗೆ ಮಾಡ್ಬೇಕಲ್ಲಗತ್ತೀನಿ ರೀ. ಅಡುಗೆಗಂತೂ ಇನ್ನೂ ಏನೂ ಇಟ್ಟಿಲ್ಲ. ಇವತ್ತು ಒಂದು ಸ್ವಲ್ಪ ಏನ್ರಿ ಮಾಡ್ಬೇಕು ರೀ, ರೊಟ್ಟಿ ಮಾಡೋದ, ಒಂದಿಷ್ಟು ಬೇಳೆ ಕರ್ಬೇಳೆ ಮಾಡ್ಬೇಕಲ್ಲತ್ತೀನಿ, ಮತ್ತು ಏನ್ರಿ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಪಲ್ಯ ಮಾಡಬೇಕು. ಅದಕ್ಕೆ ಇದಿಷ್ಟು ರಂಗೋಲಿ ಹಾಕೇಸಿಂದ ಒತ್ತಟಿ ಹೋಗ್ಬೇಕಂತೇಳಿ ಕೇಸಿಂದ ಇದಿಟ್ಟು ಎಲ್ಲೂ ಅಂತೂ ನೀರು ಹೊಡೆದಿದ್ದೇನೆ ರೀ. ಮುಂಜಾನೆ ಎದ್ದು ನೀರು ಹೊಡೆದೇ ಕಸ ಹೊಡಿತಾನವ. ಇಲ್ಲೇ ಗುಮ್ಮಿ ಅಂತೂ ಭಾಳ ದೂರ ಇಲ್ಲಲ್ರಿ, ಗುಮ್ಮಿ ಅಂತೂ ಮಗ್ಗಲ್ಕೆ ಅದ, ಅಲ್ಲಿಯೇ ತಂದು ಹೊಡಿತಾನ. ಮಂಗಳ ತುಂಬ ಎಲ್ಲ ನೀರು ಹೊಡೆದು ಚಂದಾಗಿ ಕಸ ಹೊಡೆದು ಇಟ್ಟಿದ್ದ. ನಾನು ಒಂದು ಸ್ವಲ್ಪ ರಂಗೋಲಿ ಹಾಕೋ ಪುರ್ತ್ಯಾಕ ನೀರು ಹೊಡೆದ ಕೇಸಿಂದ ರಂಗೋಲಿ ಹಾಕಕತ್ತೀನಿ ರೀ ನಾ. ಈಗ ಹೊರಗಿಂದೆಲ್ಲ ರಂಗೋಲಿ ಹಾಕೋದೈತ್ರಿ. ಒಂದು ಸ್ವಲ್ಪ ಬಾಗಿಲಿದ್ರೆ ರಂಗೋಲಿ ಹಾಕ್ಲಿಕತ್ತಿದ್ದ. ಅಡುಗೆ ಮನೆ ಬಾಗಿಲಿದ್ರಿ, ಮತ್ತು ಒಳಗಿನ ಬಾಗಿಲಿದ್ರೆ ಇಲ್ಲ, ಅದು ಇನ್ನೂ ಹಾಕ್ಕೊಂಡಿಲ್ಲ ನಾನು. ಇದಿಷ್ಟು ರಂಗೋಲಿ ಹಾಕೊಂಡು ಕೇಸಿಂದ ನಾನು ಈಗ ಅಡುಗೆ ಮಾಡ್ಬೇಕು ರೀ. ಯಾಕಂದ್ರೆ ಇವತ್ತೊಂದು ಸ್ವಲ್ಪ ಹೊಲಕ್ಕೆ ಹೋಗೋದ ರೀ, ಜೋಳಕ್ಕೆ ಎಡೆ ಹೊಡ್ಯೋದದ ರೀ, ಹಾಗಾಗಿ ದೊಡನೆ ಹೋಗ್ಬೇಕಂದಿದ್ರು. ಅಡ್ಗೆನೂ ಜರ ಬಡ ಬಡ ಮಾಡ್ಕೋಬೇಕು ರೀ, ಯಾಕಂದ್ರೆ ಬಿಸಿಲಂತೂ ಭಾಳ ಆಗ್ಯದಲ್ಲ ರೀ. ಬಿಸಿಲಾಗಿ ಕಾಲಾಗ ದೌಡ ಹೋಗಿ ಎಡೆ ಹೊಡಿಬೇಕಲ್ಲಗತ್ತಾರ. ಆ ಒಲೆ ಪೂಜೆನೂ ಮಾಡ್ಕೊಂಡಿದ್ರಿ ನಾನು. ಒಲೆ ಎಲ್ಲ ಸಾರಿಸ್ಕೊಂಡಿದ್ದೆ ನಾನು ಮೊದಲೇ. ಒಂದು ಸ್ವಲ್ಪ ಕುಂಕುಮ ಹಚ್ಚಿದಿಲ್ಲ ರೀ, ಅದಕ್ಕೆ ಈಗ ಕುಂಕುಮ ಹಚ್ಚಕತ್ತಿದ್ದ. ಈಗ ಎಲ್ಲ ಕೆಲಸ ಅಂತೂ ಆಯ್ತು ರೀ. ಕೆಲಸ ಅಂದ್ರೆ ಬೆಲಿಂದ ಇಷ್ಟೇ ಆಗ್ಯದ ರೀ. ಒಂದು ಸ್ವಲ್ಪ ಈಗ ಅನ್ನಕ್ಕೆ ಇಡ್ಬೇಕಲ್ಲಗತ್ತೀನಿ ರೀ. ನಾ ಅನ್ನಕ್ಕೆ ಇಟ್ಕೇಸಿಂದ ಆ ಕಡೆ ರೊಟ್ಟಿ ಮಾಡ್ಬೇಕಲ್ಲಗತ್ತಿದ್ದ. ಮುತ್ತೆ ಅಂತೂ ಒಂದು ಸ್ವಲ್ಪ ತಣ್ಣಗದ ಅಂತ ಕೇಸಿಂದ ಕಾಸುಗೊಳಗತ್ತೀರಿ. ನೀರು ಕಾಸಿ ಇಟ್ಟಿದ್ರಿ ನಾ ಮುಂಜಾನೆ ಆತ, ಅದಕ್ಕಾಗಿ ಇನ್ನೊಂದು ಸ್ವಲ್ಪ ಬೆಂಕಿ ಇತ್ತಲ್ರಿ, ಅದಕ್ಕೆ ಕಟ್ಟಿಗೆ ಹೊತ್ಕೋತ ಕಾಸ್ಕೋತ ಕುಂತಿದ್ರು. ಒಂದು ಸ್ವಲ್ಪ ಥಂಡಿನೂ ಭಾಳ ಅದ ರೀ ಮುಂಜಾನೆ ಹೊತ್ತ, ಅದಕ್ಕಾಗಿ ಅಲ್ಲೇ ಕುಂತಿದ್ರು. ನಾನು ಒಂದು ದಿವಸ ಕಟ್ಗೆ ತೊಗೊಂಡೋಗಿ ಕೇಸಿಂದ ಒಲೆ ಪುಟ್ಟು ಮಾಡ್ತಾರೆ. ಈಗ ಅಡ್ಗೆಗೆ ಇಡ್ತೀನಿ, ಭಾಳ ಲೇಟ್ ಆತ್ರಿ. ಒಂದು ಸ್ವಲ್ಪ ಮುಂಜಾನೆ ಲೇಟ್ ಮಾಡಿದ್ರೆ ಆಯ್ತು ರೀ, ಹೊತ್ತಂತೂ ನೋಡಿ ನೋಡೋದ್ರಾಗ ಏರಿ ಬಿಡ್ತದಲ್ಲ ರೀ. ಹಾಗಾಗಿ ಒಂದಿಷ್ಟು ಬಡ ಬಡ ಮಾಡ್ಕೊಂಡು ಹೋಗ್ತೇವ್ರಿ ನಾವು ಹೊಲಕ್ಕೆ.
ಆಗದಿ ಬರ್ಕೊಂಡಿಲ್ಲ ಕರೆಕ್ಟಾ ನೋಡಿ. 770618839. ಹೋಗು. ಇಲ್ಲಿ ಬಾ. ಎಲ್ಲಿ ಹೋತಿ? ಹಾಂ.
ಜಲ್ದಿ ಬಾ ಒಂದ್ಸತಿ.
ಮೊಬೈಲ್
ಏ ಹೋಗಿ ಸಾಲಿಗೆ.
ವಾ, ಎದಕ್ಕೆ ಅವ ಸಾಲಿಗೆ ಎದಕ್ ಬರ್ಲಿ?
ಹ್ಞೂ, ಬರ್ತಾಳ ತಗೋ, ಹೋಗಿ ಮೊದಲು ಆಧಾರ್ ಕಾರ್ಡ್ ತೊಗೊಂಬಾತ.
ತೆಗಿ ಮೊಬೈಲ್ ಹಾಕೋ. ಹಾಕೊಂಡ್ಲೆ ಹಾಕೋ ಟಾಯಲ. ನೀ ಹಾಕೊಂಡಾಗಿಲ್ಲ. ಹತ್ತು ಪಟ್ಟು ಪಟ್ಟು ಹಾಕೋಬೇಕು. ಹ್ಞೂ. ಹ್ಞೂ. ಹಂಗೆ ಹಾಕೋ ಸಮಾನ ಬರ್ಲಾಗಿಲ್ಲ. ಇಲ್ವಾ ಇಲ್ವಾ? ಹಂಗ್ಯಾಕಲೆ? ಯಾವ್ದು ಎಗ್ಗಿಸ್ಲಿ? ಅದು ಭಾಳ ಎಗ್ಗಿಸಿದ್ರೆ ನಡೆಯಲ್ಲ. ಇಟ್ಟೇ ಬರ್ತದ ಬೈ, ಇಟ್ಟೇ ಆಗ್ತದ. ಹಿಂಗೆ ಮಾಡಿ ಹಿಂಗೆ ಹಾಕೋಬೇಕು ಈಗ.
ಗೊತ್ತೈತಿ.
ನಿಂದ್ರ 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 ಇಲ್ಲ ಇಲ್ಲ.
ಗೊತ್ತಾಯ್ತು ಅವನಿಗೆ, ಬಿಡು ನೀ. ನಿಂಗೆ ಗೊತ್ತಾಯ್ತಿಲ್ಲ.
ಅಟ್ಟೆ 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 ಅಟ್ಟೆ. ಭಾಳ ತಲೆ ಕುಟ್ಕೋಬಾರ್ದು ಭಾಳ. ಹಾಂ, ಎರಡು ಅಂತ ಬರ್ರಿ ನೀವು. ಕುಂಡೆ ಕುಂಡಿ ಕಾಣಸಲಿ, ಕುಂಡೆನ ಹಿರಿಯರಿ ಬೇಕು. ಮ್ಯಾಲ ಉಟ್ಕೋಬೇಕು ಮನುಷ್ಯ.
ವಿಡಿಯೋ ಮುಂದೆ ಹೋಗಿ ಹಾಯ್ ಮಾಡು.
ಇಲ್ಲಿ ಬಾ, ಎಣ್ಣೆ ಹಚ್ತಾ, ಎಣ್ಣೆ ಹಚ್ತಾ ಬಾದಾರ ಹೀಗೆ ಬಾಯ್.
ಮಾಲಿಗೆ ಹಚ್ಚಲ್ಲ.
ನಾ ಈ ದಸ್ತಿನಿ ಕೇಳಿದ್ರಲ್ಲಿ ಒರೆಸ್ತೀನಿ. ನಾನು ಟಾಯಲ್ ಅದ ಕಿರಿಗ, ನಾನು ಟಾಯಲ್ಲಿ ಒರೆಸ್ತೀನಿ ಮತ್ತೆ. ಬಾಯ್ ನೀ ಇಲ್ಲಿ ಬಾ ನೀ, ನಾನು ಟಾಯಲ್ಲಿ ಒರೆಸ್ತೀನಿ. ಹಾಂ, ಹ್ಞೂ, ಬಾ. ಇಲ್ಲ, ನಾನು ಟಾಯಲ್ ಬಾ ಚರ್ಚದ.
ಯಾಕೆ, ಏನಾಯ್ತು?
ಬರೀ ನಾನು ನೋಡಿ, ನಾನು ಮಾರಿ
ಅಂಜಿಸ್ಲತ್ತನ?
ಮೋಸ್ಟ್ಲಿ ವರ್ಷ ಹೇಳೋದು ಜಟ್ಟಪ್ಪ, ಮೋಸ್ಟ್ಲಿ ವರ್ಷ ಹೇಳೋದು. ಹಾ.
ಅಲ್ಲಿ ದಸ್ತಿಲಿ ಒರ್ಸ್ಕೊ ಹೋಗು.
ತಕೋ ತಕೋ, ಒರ್ಸ್ಕೋ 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 ಒರ್ಸ್ಕೋ.
ಬಿಡು ಮಾಮ, ಅವ್ನ್ ದಸ್ತಿಲಿ ಒರ್ಸ್ಕೊತಾನ ಬಿಡವ.
ಹಾ.
ಅವ್ನ್ ದಸ್ತಿಲಿ ಒರ್ಸ್ಕೊತಾನ ಬಿಡವ.
ಅದು ಹ್ಯಾಂಗಿತ್ತ ಹಂಗೆ ಮಾಡಿ. ಅಲ್ಲಿ ಹ್ಯಾಂಗ ಮಾಡ್ತಾರ ಸಾಲ್ಯಾಗ?
ಸಾಲ್ಯಾಗ ಟೀಚರ್ ಕೈ ಸೀದಾ ಆತನ.
ಗಪ್ಪ ಗಪ್ಪ ಹೋಗ್ಬರ. ಗಪ್ಪ ಗಪ್ಪ, ನಾನು ಮಾಡ್ತೀನಿ. ಚಿಂಗರಿ ಕೇಳು.
ಬೆಲ್ಲ ತಿತ್ತಿ ಈಗ.
ಕೇಳ್ಕೆ ಹೋದ್.
ಈಗಂತೂ ನೋಡ್ರಿ ಎಲ್ಲ ಮನೆ ಕೆಲಸ ಅಂತೂ ಎಲ್ಲ ಆಗ್ಯದ. ಇವತ್ತು ಜೋಳ ಕೆಡಿ ಹೊಡಿಬೇಕಂತ ಹೇಳ್ಕೇಸಿಂದ ದಿಂಡು ತೊಗೊಂಡು ನಡ್ದಾರಿ. ಮುಂಜಾನೆ ಇಟ್ಟು ಬರ್ಬೇಕಂದಿದ್ರು, ಮತ್ತೆ ಹೊಳೆ ಬರ್ಲಿಕ್ಕೆ ಲೇಟ್ ಆಗ್ತದೆ ಅಂತ ಹೇಳ್ಕೇಸಿಂದು ದಿಂಡು ಭೀ ಎಡಿ ಹೊಡಿಯೋ ದಿಂಡು ಭೀ ಗಾಡಿ ಮೇಲೆ ತೊಗೊಂಡು ಬಂದೇವ್ರಿ. ಒಂದು ಸ್ವಲ್ಪ ಇನ್ನೂ ಎತ್ಗಳಿಗೆ ಒಂದು ಸ್ವಲ್ಪ ಬಿಟ್ಟಾರಿ, ಇನ್ನೂ ಒಂದು ಸ್ವಲ್ಪ ರೆಡಿ ಮಾಡಕತ್ತಾರ ಎಲ್ಲ ದಿಂಡುಗಳು. ಒಂದು ದಿಂಡು ನಮ್ದು ಐತ್ರಿ, ಇನ್ನೊಂದು ಒಂದೇ ಇತ್ತು ನಮ್ಮ ಬ್ಲ್ಯಾಕ್ ದಿಂಡ, ಮತ್ತೊಂದು ದಿಂಡ ಮತ್ತೊಬ್ರ ಬಲ್ಲಿಕಿಂದು ತಂದಿದ್ರು ಊರಂದು. ಅದಕ್ಕೆಲ್ಲ ಅದೇ ಗಾಡಿ ಮೇಲೆ ತೊಗೊಂಡು ಬಂದೆವು. ಈಗ ಎಲ್ಲ ದಿಂಡಂತೂ ರೆಡಿ ಮಾಡಿ ಇಟ್ಟಾರ್ರಿ. ಈಗ ಕೊಳ್ಳ ಕಟ್ತಾರೆ, ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಏನೋ ಕೆಲಸ ಮಾಡತ್ತಾರ, ಅದಕ್ಕಾಗಿ ನಿಂತಾರ ಅವರು. ಈಗ ಕೊಳ ಕಟ್ಟಿ ಎಡಿ ಹೊಡಿಬೇಕ್ರಿ. ಎಡಿನೂ ಭಾಳ ಏನು ಇಲ್ರಿ, ಒಂದು ಸ್ವಲ್ಪನೇ ಅದ. ಯಾಕಂದ್ರೆ ಈ ಕಡೆ ಭೀ ಈ ಕಡೆ ಎಲ್ಲ ಇದ್ರ ಹತ್ತಿ ಹೊಲ ಅದಲ್ರಿ. ಇದೇನೋ ಒಂದು ಸ್ವಲ್ಪ ಹೊಲ ಸುಮಾರು ಇತ್ತು ರೀ ಇದು. ಹಾಗಾಗಿ ಸುಮಾರಿದ್ದ ಕಲಗಾಗಿ ಇದಿಷ್ಟು ಹತ್ತಿ ಕಿಟಿ ಕಿತ್ತದು ಬಿಟ್ಟು ಕೇಸಿಂದು ಆ ಕಡೆದಿಟ್ಟು ಹೊಲ ಚಲೋ ಇತ್ತು. ಅದೇ ಚಲೋ ಹೊಲಕ್ಕೆ ಹತ್ತಿ ಕಡಿಗೆ ಎತ್ತಿ ಆ ಕಡೆ ಎಲ್ಲ ಡಿಗ್ಗಿ ಹಾಕೇಸಿಂದು ಒಂದು ಜೋಳ ಬಿತ್ತಿದೇವ್ರಿ. ಅದಕ್ಕೆ ಜೋಳ ಅಂತೂ ಒಂದು ಸ್ವಲ್ಪ ಹಸಿ ಮಾಡಿ ಬಿತ್ತಿಲ್ರಿ, ಒಣ ಮಣ್ಣಾಗ ಬಿತ್ತಿದ್ರು. ಹಸಿ ಮಾಡಿ ಬಿತ್ತಬೇಕಾದ್ರೆ ದಿನಗಳು ಭಾಳ ಹೋಗ್ಯಾವ. ಮೊದಲೇ ಹತ್ತಿ ಹೊಲ ಅದ, ದಿನ ಭಾಳ ಹೋಗ್ಯದ. ಹತ್ತಿ ಇದು ಜೋಳ ಲೇಟ್ ಆತದ ಅಂತೇಳಿ ಕೇಸಿಂದು ಒಣ ಮಣ್ಣಾಗ ಬಿತ್ತಿ ಕೇಸಿಂದ ನೀರು ಬಿಟ್ಟಿದ್ರಿ. ಆಮೇಲೆ ಪಿಂಕ್ಲರ್ ಹರ್ಸಿದ್ರಿ ಒಣ ಮಣ್ಣಾಗ ಬಿತ್ತಿ. ಈಗ ಒಂದು ಸ್ವಲ್ಪ ಎಡಿ ಹೊಡಿಬೇಕಲ್ಲತ್ತಾರ. ಅದಕ್ಕೆ ಹುಲ್ಲಂತೂ ಭಾಳ ಆಗ್ಯದ ರೀ. ಯಾಕಂದ್ರೆ ನೀರು ಉಣ್ಸಿ ಹೊಲ ಅದಲ್ರಿ ಅದು, ನೀರು ಉಣ್ಸಿ ಇದ್ದಿ ಹೊಲ ಇದ್ದಿಕ್ಕಲಾಗಿ ಹುಲ್ಲು ಭಾಳ ಬಂದದ. ಒಂದು ಸ್ವಲ್ಪ ದಂಡಿ ದಂಡಿ ಬಂದರಿ, ನಡ್ಬರ್ಕೇನು ಹುಲ್ಲು ಆಗಿಲ್ಲ, ದಂಡಿ ದಂಡಿ ಎಲ್ಲ ಹುಲ್ಲು ಆಗ್ಯದ ಅಂತೇಳಿ ಕೇಸಿಂದ ಇದೇ ಫಸ್ಟ್ ಹೊಡಿಗತ್ತಾರ ರೀ ಎಡಿನ. ಅದಕ್ಕೆ ಈಗ ಕೊಳ ಕಟ್ಟಕತ್ತಾರ. ಇದಿಷ್ಟೇ ಎಡಿ ಹೊಡಿಬೇಕ್ರಿ ನಾ ಈಗ. ಅದಿಟ್ಟು ಎಡಿ ಹೊಡೆದ ಕೇಸಿಂದು ಇನ್ನು ಟೈಮ ಮತ್ತು ಈಗ 11 ಆಗ್ಯದ್ರಿ. ನಮ್ಗೆ ಮನೆಯಿಂದ ಬರ್ಲಿಕ್ಕೆ ಭಾಳ ಲೇಟಾಗಿತ್ತು.
ಈಗ ಇದಿಟ್ಟು ಎಡಿ ಹೊಡ್ಕೊಂಡು ಹೋಗಿ ಅದ ಕಡೆ ಮೋಟ್ರ್ ಭೀ ಚಾಲು ಮಾಡ್ಯಾರ ರೀ. ಗೋಧಿಗೆ ಒಂದು ಸ್ವಲ್ಪ ನೀರು ಕಮ್ಮಿ ಬೀಳ್ತು ಅಂತ ಹೇಳ್ಕೇಸಿಂದ ಮೋಟ್ರ್ ಚಾಲು ಮಾಡ್ರು. ಆ ಪೈಪಿನ ನಳಕ್ಕೆ ಹಾಕಿರಲ್ರಿ, ಹಂಗಾಗಿ ನಮ್ಮ ನಳಕ್ಕೆ ಪೈಪಿಗೆ ಹಾಕೇಸಿಂದ ನಾವು ಎಡೆ ಹೊಡ್ಲಿಕತ್ತಿದ್ದೆವು. ಇದಿಟ್ಟು ನಾ ಈಗ ಎಡೆ ಹೊಡಿಬೇಕ್ರಿ. ಭಾಳ ಏನಿಲ್ಲ, ಒಂದು 2 ಗಂಟೆ ಆತು ರೀ ಎಡೆ ಹೊಡ್ಯೋದನ್ನ. ಯಾಕಂದ್ರೆ ಎರಡು ಎಡೆ ಮಾಡ್ಕೇಸಿಂದ ಹೊಡ್ಲಿಕತ್ತಾರ ರೀ ಇವತ್ತು ಎಡೆ. ಈಗ ಎಡೆ ಹೊಡ್ಯೋದಂತೂ ಎಲ್ಲ ಆಯ್ತು ರೀ. ಎಡೆ ಹೊಡ್ಯೋದಾದ್ಮೇಲೆ ಒಂದು ಸ್ವಲ್ಪ ಮೆಕ್ಕಿ ಬುಡ್ ಮೆಕ್ಕಿಕಾಯಿ ರೀ ಇವು ಎಲ್ಲ ಹೊಲ ಎಲ್ಲ ಎಲ್ಲ ಪೂರಾ ಮೆಕ್ಕಿಕಾಯಿ ಹೊಲ ಎಲ್ಲ ಜಾಳ ಆಗ್ಯದ ರೀ. ಆದ್ರೆ ಇವು ಸಹ ಹುಳಕ್ಕೆ ಒಂದು ಸ್ವಲ್ಪ ಡಾರ್ ನಮ್ಮನೆ ಇದ್ದವು ರೀ, ಇವು ಸಹ ಒಯ್ಲಿಲ್ಲ. ಯಾಕಂದ್ರೆ ಒಂದು ಸ್ವಲ್ಪ ಕಾಯಿನೂ ಸಣ್ಣ ಐತ್ರಿ. ದಮ್ ಇದ್ದಿದ್ದ ಕಾಯಿಗೆ ಇಷ್ಟೇ ಭಾಳ ಒಂದು ಸ್ವಲ್ಪ ರೇಟ್ ಇರ್ತಲ್ಲ ರೀ. ಇವು ಕಾಯಿ ಭೀ ಭಾಳ ಸಣ್ಣ ಇತ್ತು. ಸಣ್ಣ ಇದ್ದಿಕ್ಕಲಾಗ ಕೇಸಿಂದ ಮಾರಕ್ಕಂತೂ ಒಯ್ದಿಲ್ಲ ರೀ, ಎತ್ತುಗಳೇ ತಿಂತಾವಂತ ಕೇಸಿಂದ ಇಲ್ಲೇ ಹಾಕಿಬಿಟ್ಟಿರು. ಅದಕ್ಕಾಗಿ ಈಗ ಎಡೆ ಹೊಡ್ಯೋದಾದ್ಮೇಲೆ ಎರಡು ಎತ್ತುಗಳಿಗೆ ಅದಿಷ್ಟ ಬುಡ್ ಮೆಕ್ಕಿಕಾಯಿ ತಿನ್ಸಕತ್ತಾಳ್ರಿ, ತಿನ್ಸಕತ್ತಾರೆ. ದಿನ ಸ್ವಲ್ಪ ಸ್ವಲ್ಪ ತಿಂತಾವ್ರಿ ಅವು ಭೀ. ಒಂದು 2 ದಿನ ಆಯ್ತು ರೀ, ನಿನ್ನೆನೆ ಕಡ್ದು ಹಾಕಿದ್ದೆವು. ಅದಕ್ಕೆ ನಿನ್ನೆ ಬಿಟ್ಟು ಬಿಡೋದಂತೂ ಆಗಿದ್ದಿಲ್ಲ ರೀ, ತಿಂದಿದ್ದಿಲ್ಲ ಅವು. ಆ ಕಡೆ ತಳಗೆ ಇದ್ವು ಎತ್ತುಗಳು. ಇವತ್ತು ಇಲ್ಲೇ ಜೋಳದ ಹೊಲ್ದಾಗೆ ಅದಲ್ರಿ, ತಳಗೆ ಅದ ಇದು ಮೆಕ್ಕಿಕಾಯಿ ಹೊಲ ಬೀನು. ಅದಕ್ಕೆ ಅದಿಟ್ಟು ಎಡೆ ಹೊಡೆಯೋದಾದ್ಮೇಲೆ ಒಂದು ಸ್ವಲ್ಪ ತಿಂತಾವ ಅಂತ ಕೇಸಿಂದು ಎತ್ತುಗಳು ಹಿಡ್ಕೊಂಡು ನಿಂತಾರ್ರಿ. ಅದನ್ನು ಒಂದು ಎತ್ತು ತಿನ್ಲಾಕತ್ತದ ರೀ, ಒಂದು ಎತ್ತು ತಿನ್ನಲಾಗ್ಯದ. ಜಾಸ್ತಿ ತಿನ್ನಂಗೆ ಭೀ ಇಲ್ರಿ ಅವು. ಮೈಲಿಕ್ಕೆ ಹೋಲಾಗತ್ತಾವ ಜಾಸ್ತಿ. ಮೆಕ್ಕಿಕಾಯಿ ಅಂತೂ ಜಾಸ್ತಿ ತಿನ್ನಂಗಿಲ್ಲ ರೀ ಅವು. ಈಗ ಊಟ ಮಾಡ್ಬೇಕ್ರಿ ಅವರು. ಇನ್ನೂ ಒಂದು ಸ್ವಲ್ಪ ಮೋಟ್ರ್ ಚಾಲು ಮಾಡ್ಯಾರಿ. ಎತ್ತುಗಳಿಗೆ ನೀರು ಕುಡಿಸಿ, ನೀರು ಕುಡಿಸ್ಕೇಸಿಂದ ಬಾಂದಾರಿಗೆ ಕಟ್ಟಿ ಬಂದು ಮೋಟ್ರ್ ಚಾಲು ಮಾಡ್ಯಾರಿ. ಗೋಧಿಗೆ ನೀರು ತಿರ್ವಾಕಿ ಇನ್ನು ಊಟ ಮಾಡ್ಬೇಕ್ರಿ ನಾವು. ಈಗ ಟೈಮ್ ಅಂತೂ 2 ಆಗ್ಯದ್ರಿ ಈಗ. ಊಟ ಮಾಡಂಬ. ಉಂಡು ಚಾಲು ಮಾಡತ್ತೆ ಗೋಧಿಗೆ. ಹಾಂ, ಲೈನ್ ನಾನು ಹಾಕು.
ಇದು ನೀರು ಬರ ಇದು ಸಾಲ್ ದಾಂಡಿ ಹೋಗ್ಯಾವ ನೋಡು. ದಾಂಡಿ ಹೋಗ್ಯಾವ ಅಂದ್ರ ಮೊದಲ ಚಾಕು.
ಹ್ಞೂ.
ಏನು?
ಹ್ಞೂ.
ಒಂದೊಂದು ಪೈಪ್ ಚಾಕು.
ಏನು ಒಂದೊಂದು ಪೈಪ?
ಅವು ಸುತ್ತು ಪೈಪ.
ಹಾಂ.
ಎಳಿಬೇಡ, ಅವು ನಳ ಮುರಿತಾವ.
ಅವು ನಾವು ಒಳಗೆ ಒಂದು ಹೋಗಿರ್ತಾವ, ಸಾಲ ಹೋಗಿರ್ಲ.
ಏ, ಹೋಗಿದ್ದಿಲ್ಲ ಅಂದ್ರೆ ಆ ಬಿಡು.
ಹಾಂ.
ಹೋಗಿವು ಅಂದ್ರ ಬಿಚ್ಚ ಹಾಕು, ನಾ ಹೋಗತನ ಬಾ.
ಫೋನ್ ಹಚ್ಚಲ್ಲಿ ಹೋಗಿ. ಹಾಂ ಹಾಂ, ಎಡೆ ಅಂತೂ ಹೊಡೆಯೋದೈತ್ರಿ ಜೋಳಕ್ಕೆ. ಸ್ವಲ್ಪ ಐತ್ರಿ, ಒಂದು ಕರಕದು ಕೊಳ ಕಟ್ಟಿದೆವು. ಮತ್ತು ಒಂದು 2 ಗಂಟೆ ಆಯ್ತು ರೀ. ಟೈಮ್ ಈಗ 2 ಆಗಿ ಹೋಗ್ಯದ್ರಿ. ಒಂದು 2-3 ಗಂಟೆ ಆಯ್ತು ರೀ ಹೊಡೆದೆವು. ಎತ್ತುಗಳಿಗೆ ನೀರು ಕುಡ್ಸ್ಕೊಂಬರಕ್ಕೆ ಹೋಲತ್ತಾರ ಅವರು ಈಗ. ಇದೇ ಹೊಲಾನೇ ಹೊಡೆದೇವ್ರಿ. ಜೋಳನೂ ಭಾಳ ಹಳಕದ ರೀ, ಯಾಕಂದ್ರೆ ಹತ್ತಿ ಹೊಲ ಅದಲ್ರಿ, ಹಾಗಾಗಿ ಜೋಳ ಭಾಳ ದಟ್ಟಿಲ್ಲ. ಸುಮ್ಮ ಆತು, ಸುಮ್ಮ ತೆನಿ ಹಾಕ್ತದ ಒಂದು ಸ್ವಲ್ಪ ಮುಂದೆ ಹೇಳ್ಕೇಸಿಂದ ನೀರು ಉಣ್ಸಿರಿ ಒಂದು ತಡಿ. ಅದಕ್ಕಾಗಿ ಒಂದು ಸ್ವಲ್ಪ ಹುಲ್ಲು ಭೀ ಭಾಳ ಆಗೈತೆ ರೀ, ಕೈಸೋದು ಭಾಳ ಆಗಿತ್ತು. ಅದಕ್ಕೆ ಒಂದು ಸಾಲ ಎಡೆ ಹೊಡೆದಾರ. ಇದೆ ಫಸ್ಟ್ ಹೊಡೆದಾರ, ಇನ್ನೂ ಪೈಲೆ ಹೊಡೆದಿದ್ದಿಲ್ಲ.
ಗೋಧಿಗಂತೂ ನೀರು ಚಾಲು ಮಾಡ್ತಾರೆ ಈಗ, ಯಾಕಂದ್ರೆ ಮತ್ತು 4ಕ್ಕೆ ಲೈನ್ ಹೋತಾವ್ರಿ ಈಗ. ಲೈನ್ ಅಂತೂ ಇನ್ನು 2 ಗಂಟೆ ಇರ್ತಾವಲ್ರಿ. ಇನ್ನು ಹೊಡಿ ಹಾಕಿಲ್ರಿ ಜಮಿ ಅಂತೂ ಇಲ್ಲದ. ಮುಂಜಾತ ಒಂದು ಸ್ವಲ್ಪ ಬ್ಯಾರಲ್ ತುಂಬಕ್ಕಲಾಗಿ ಮೋಟ್ರ್ ಚಾಲು ಮಾಡಿರಿ ಈ ಕಡೆ, ಆ ಕಡೆ ಒಂದು ನಳ ಕುಂದ್ರಿಸಿರು. ಬ್ಯಾರಲ್ ತುಂಬತ್ತ ಕೈ ಕಡೆ ಬಂದಾರ ನೀರು, ಹಾಗಾಗಿ ಪೈಪ್ ಬದಲಾಯಿಸ್ಬೇಕಂತೇಳಿ ಬಂದಿದ್ದೆ ನಾನು. ಸಾಲು ಮುಟ್ಟವ ನೋಡಿ ಅಂತೇಳಿ ಕೇಸಿಂದ. ನಾವು ಇನ್ನೂ ಊಟ ಮಾಡಿಲ್ಲ ರೀ, ಅದಿಟ್ಟು ಎಡಿ ಹೊಡೆದೆ ಊಟ ಮಾಡ್ಬೇಕಂತೇಳಿ ಕೇಸಿಂದ ಅದಿಟ್ಟು ಹೊಡ್ಕೋತ ನಿಂತೇವು. ಅದಿಟ್ಟು ಎಡಿ ಹೊಡೆದ್ರೆ ಮತ್ತೆ 2 ಹೋಗ್ಯದ್ರಿ ಟೈಮ. ಈಚೆಗಡೆ ಜಮಿ ಅದ ರೀ, ಈಚೆಗಡೆ ಗೋಧಿ ಅದ ರೀ. ಜಮೀನು ಮನಾರ್ ಎತ್ತರ ಆಗ್ಯದ ಖರೆ ರೀ, ಅಂದ್ರೆ ತೆನಿ ದಾವಡ್ ಹಾಕಲ್ರಿ ಇದು. ಜಮಿ ಅಂತೂ ಇದು ಗೋಧಿ ಅಂತೂ ಈಗ ತೆನಿ ಹಾಕ್ಯದ್ರಿ. ಅದು ದಿಂಡು ಇದಕ್ಕೆ ಕಟ್ತೇನು ಹಾಗೆ ಇರ್ತಿ. ಯಾರ್ದು? ಆ ಟೈಮ್ ಅಂತೂ ಈಗ 6:30 ಆಗ್ಯದ್ರಿ. ನಡೆದಿದೆ ಮನೆಗೆ. ಹಾಂ, ತಡ ಮೇಲೆ ಕುಂದ್ರಲ್ ದಿಂಡ. ನೋಡಿ ಮರ ಉಳ್ಳಾಡಂಗಿತ್ತದು. ಆ ಬುತ್ತಿ ಒಂದು ಹಿಡ್ಕೊತ ತಾನು.